ಸ್ನೇಹಿತರೆ, ಮನೆಗೆ ದಾರಿದ್ರ್ಯ ಬರಲು ನಾವು ತಿಳಿದೋ ತಿಳಿಯದೇನೋ ಒಂದಷ್ಟು ತಪ್ಪುಗಳನ್ನು ಮಾಡಿಬಿಡ್ತೀವಿ. ನಾವು ಒಂದಷ್ಟು ನಿಯಮಗಳನ್ನು ಅನುಸರಿಸೋದನ್ನು ಬಿಟ್ಟು ಬಿಡ್ತೀವಿ. ಆ ನಿಯಮಗಳ್ಯಾವು, ನಾವು ಮಾಡುವಂಥ ತಪ್ಪುಗಳ್ಯಾವು, ಆ ಕಾರಣಗಳ್ಯಾವು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಮೂವತ್ತು ಅಂಶಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲನೇದಾಗಿ ನಾವು ಊಟ ಮಾಡುವ ವೇಳೆಗೆ ಅನಾವಶ್ಯಕವಾಗಿ ಯೋಚನೆಯನ್ನ ಮಾಡುವಂಥದ್ದು, ತಟ್ಟೆಯ ಮುಂದೆ ಕುಳಿತುಕೊಂಡು ಕಣ್ಣೀರು ಹಾಕುವುದು, ಈ ರೀತಿ ಮಾಡೋದ್ರಿಂದ ಮನೆಗೆ ದಾರಿದ್ರ್ಯ ಬರುತ್ತೆ. ಇನ್ನು ಎರಡನೇದಾಗಿ, ಹೆಣ್ಣು ಮಕ್ಕಳು ತಟ್ಟೆಯನ್ನ ನೆಲದ ಮೇಲೆ ಇಟ್ಕೊಂಡು ಊಟವನ್ನ ಮಾಡೋದಿಲ್ಲ, ಬದಲಾಗಿ ತೊಡೆಯ ಮೇಲೆ ಇಟ್ಕೊಂಡು ಊಟವನ್ನ ಮಾಡ್ತಾರೆ. ಹೀಗೆ ಮಾಡಬಾರ್ದು. ಇದನ್ನ ರೋಗಿಗಳು, ದಿನದಟ್ಟರು ತೊಡೆಯ ಮೇಲೆ ಇಟ್ಕೊಂಡು ಊಟವನ್ನ ಮಾಡ್ತಾರೆ. ಅದರಿಂದ ಊಟದ ತಟ್ಟೆಯನ್ನ ನಾವು ನೆಲದ ಮೇಲೆ ಇಟ್ಕೊಂಡು ಊಟವನ್ನ ಮಾಡಬೇಕಾಗತ್ತೆ. ಇನ್ನ ಮೂರನೇದಾಗಿ, ಮನೆಯ ಆವರಣದಲ್ಲಿ ಒಣಗಿದ ಗಿಡಗಳನ್ನ ಇಡಬಾರ್ದು. ಇದರಿಂದ ಮನಸ್ಸಿನಲ್ಲಿ ಖಿನ್ನತೆ ಉಂಟಾಗುವ ಸಂಭವವಿದೆ. ಹಾಗೆ ಮನೆಯ ಒಳಗಡೆ ಕೂಡ ಗಿಡಗಳು ಒಣಗ್ತಾ ಇದೆ ಅಂದ್ರೆ ಅದರ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ. ಒಣಗಿದ ಗಿಡಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಇನ್ನ ನಾಲ್ಕನೇದಾಗಿ, ಸಾಧ್ಯವಾದಷ್ಟು ದೇವರಿಗೆ ಮನೆಯ ಹೂಗಳನ್ನೇ ಅರ್ಪಿಸಲು ಪ್ರಯತ್ನ ಮಾಡಬೇಕು. ಹೊರಗಡೆ ಇಂದ ಏನಾದ್ರೂ ನಾವು ಹೂ ತಂದ್ವಿ ಅಂದ್ರೆ ಆ ಹೂವಿಗೆ ನೀರನ್ನ ಸಿಂಪಡಿಸಿ ಶುದ್ಧ ಮಾಡಿ ನಂತರ ನಾವು ಅದನ್ನ ಉಪಯೋಗಿಸ್ಬೇಕಾಗತ್ತೆ. ಇನ್ನ ಐದನೇದಾಗಿ, ನಿಂತ ಗಡಿಯಾರವು ಅಶುಭದ ಸಂಕೇತ. ಇದನ್ನ ಕೂಡಲೇ ಸರಿಪಡಿಸ್ಕೊಳ್ಬೇಕು. ನಿಂತ ಗಡಿಯಾರನ್ನ ಹಾಗೇನೆ ಮನೆಯಲ್ಲಿ ಇಡುವಂತಿಲ್ಲ. ಇನ್ನ ಆರನೆಯದಾಗಿ, ಮುಖ್ಯ ದ್ವಾರದ ಮುಂದೆ ಇರುವ ಮೆಟ್ಟಿಲುಗಳು ಬೆಸ ಸಂಖ್ಯೆಯಲ್ಲಿ ಇರಬೇಕು, ಸಮ ಸಂಖ್ಯೆಯಲ್ಲಿ ಇರಬಾರ್ದು, ಬೆಸ ಸಂಖ್ಯೆಯಲ್ಲಿ ಇರಬೇಕು. ಹಾಗೆ ಮೆಟ್ಟಿಲುಗಳು ರಸ್ತೆಗಿಂತ ಸ್ವಲ್ಪ ಎತ್ತರದಲ್ಲಿ ಇರಬೇಕು. ಇನ್ನ ಏಳನೇದಾಗಿ, ಮನೆಯಲ್ಲಿ ಹಿರಿಯರಿಗೆ ಮತ್ತು ತಂದೆ ತಾಯಿಯರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡುವಂತ ಪದ್ಧತಿಯನ್ನ ಮಕ್ಕಳಲ್ಲಿ ಬೆಳೆಸ್ಕೊಡ್ಬೇಕು. ಎತ್ತವರಿಗೆ ಇದರ ಅವಶ್ಯಕತೆ ಇಲ್ಲದೆ ಇರ್ಬೋದು, ಆದರೆ ಎತ್ತವರ ಆಶೀರ್ವಾದವು ಮಕ್ಕಳನ್ನ ನಿರಂತರವಾಗಿ ರಕ್ಷಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನ ದೇವರ ಕೋಣೆಯಲ್ಲಿ ಒಂಟಿ ದೀಪವನ್ನ ಉರಿಸಬಾರ್ದು. ಸಣ್ಣ ದೀಪವಾದ್ರೂ ಅಡ್ಡಿ ಇಲ್ಲ, ನಾವು ಎರಡು ಜೋಡಿ ದೀಪಗಳನ್ನೇ ಉರಿಸ್ಬೇಕು ಅಂತ ಹೇಳಲಾಗುತ್ತೆ. ಹಾಗೆ ಒಂಬತ್ತನೇದಾಗಿ, ಚಾಪೆಯನ್ನ ನಾವು ಬಳಸ್ತಾ ಇದ್ರೆ ಆ ಚಾಪೆಯನ್ನ ಮಗುಚಿ ಹಾಕ್ಬಾರ್ದು. ಅಂದ್ರೆ ಚಾಪ ಚಾಪೆ ಸರಿಸಮವಾಗಿರ್ಬೇಕು, ಅದನ್ನ ಮಗುಚ್ಬಿಟ್ಟು ಹಾಕೋ ಹಾಗಿಲ್ಲ. ಇನ್ನ ಹತ್ತನೇದಾಗಿ, ಸಂಜೆ ಗುಡಿಸಿದ ಕಸ, ಸೂರ್ಯಾಸ್ತದ ನಂತರ ಕಸವನ್ನ ಗುಡಿಸಿದಾದಲ್ಲಿ ಅದನ್ನ ಮನೆಯಿಂದ ಹೊರಗಡೆ ಹಾಕುವಂತಿಲ್ಲ.
ಇನ್ನು ಹನ್ನೊಂದನೆಯದಾಗಿ, ಯಾವುದೇ ಹೊಸ ಬಟ್ಟೆ ಅಥವಾ ಒಡವೆಗಳನ್ನು ತಂದರೆ ಮೊದಲು ದೇವರ ಸನ್ನಿಧಾನದಲ್ಲಿಟ್ಟು ಅನಂತರ ಅದನ್ನು ನಾವು ಉಪಯೋಗಿಸ್ಬೇಕಾಗತ್ತೆ. ಇನ್ನು ಹನ್ನೆರಡನೇದಾಗಿ, ಕುಲದೇವರಿಗೆ, ಇಷ್ಟ ದೇವರಿಗೆ ಮನೆಯ ಎಲ್ಲ ಶುಭ ಕಾರ್ಯಗಳಲ್ಲೂ ಕೂಡ ಕಾಣಿಕೆಯನ್ನ ತೆಗೆದಿಡಬೇಕಾಗತ್ತೆ. ಇದನ್ನು ನಾವು ರೂಢಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಇನ್ನು ಹದಿಮೂರನೇದಾಗಿ, ಜೇಡರ ಬಲೆ ಮನೆಯಲ್ಲಿ ಕಟ್ಟಿದರೆ ತಕ್ಷಣ ನಿವಾರಿಸಿ, ಅದು ಅಶುಭ ತರುವ ಸಂಕೇತ. ಮನೆಯನ್ನ ಎಷ್ಟು ಶುಚಿಯಾಗಿ ಇಟ್ಕೊಳ್ತೀವೋ ಅಷ್ಟು ದೈವಿಕ ಕಳೆ ವೃದ್ಧಿಸುತ್ತೆ. ಇನ್ನು ಹದಿನಾಲ್ಕನೇದಾಗಿ, ಮನೆಯ ಯಾವುದೇ ಜಾಗದಲ್ಲಿ ಪಾರಿವಾಳಗಳು ಮನೆ ಮಾಡಿದರೆ ಅದು ಕಷ್ಟಗಳು ಎದುರಾಗುವ ಸಂಕೇತ. ಅವುಗಳ ಪ್ರಾಣಹಾನಿ ಆಗದಂತೆ ಅಲ್ಲಿಂದ ಓಡಿಸಬೇಕಾಗತ್ತೆ. ಇನ್ನು ಹದಿನೈದನೇದಾಗಿ, ಜೇನಿನ ಗೂಡು ಮನೆಯಲ್ಲಿ ಕಟ್ಟಬಾರದು. ಸಾಧ್ಯವಾದಷ್ಟು ಮನೆಯೊಳಗೆ ಯಾವುದೇ ಜೀವಿಗಳಿಗೆ ಜೀವಹಾನಿ ಮಾಡಬೇಡಿ. ಹದಿನಾರನೇದಾಗಿ, ಬಾವಲಿಗಳು ಮನೆಯ ಸರಹದ್ದಿನಲ್ಲಿ, ಮನೆಯ ಆಸುಪಾಸಿನಲ್ಲಿ ನಿಮಗೆ ಇತ್ತು ಅಂದರೆ ಅದು ವಾಸ ಮಾಡದಂತೆ ಅಲ್ಲಿ ಎಚ್ಚರವನ್ನು ವಹಿಸಬೇಕಾಗತ್ತೆ. ಇನ್ನು ಹದಿನೇಳನೇದಾಗಿ, ಹಿರಿಯರು ನಂಬಿಕೊಂಡ ಬಂದ ದೈವಗಳಿಗೆ, ಅವರದೇ ಆದ ಸಂಪ್ರದಾಯಗಳಿಗೆ ಗೌರವವನ್ನು ತೋರಿಸ್ಬೇಕಾಗತ್ತೆ. ಅದು ನಮ್ಮ ಆದ್ಯ ಕರ್ತವ್ಯ. ಇನ್ನು ಹದಿನೆಂಟನೆಯದಾಗಿ, ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬಾರದು. ಹಾಗೆ ನಿತ್ಯ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿರಂತರವಾಗಿ ಕುಳಿತುಕೊಳ್ಳುವ ವ್ಯವಸ್ಥೆಯನ್ನ ಕೂಡ ಮಾಡ್ಕೊಳ್ಬಾರ್ದು. ಇದರ ಬಗ್ಗೆ ಸ್ವಲ್ಪ ಎಚ್ಚರವನ್ನ ವಹಿಸ್ಬೇಕಾಗತ್ತೆ. ಇನ್ನು ಹತ್ತೊಂಬತ್ತನೇದಾಗಿ, ಬರೀ ನೆಲದಲ್ಲಿ ಮಲಗುವುದಾಗಲಿ ಅಥವಾ ಹರಿದ ವಸ್ತ್ರಗಳನ್ನ ಧರಿಸುವುದಾಗಲಿ ಮಾಡಬಾರ್ದು. ಇನ್ನು ಇಪ್ಪತ್ತನೆಯದಾಗಿ, ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಸಂಧ್ಯಾಕಾಲದಲ್ಲಿ ದೇವರಿಗೆ ದೀಪ ಬೆಳಗುವ ಅಭ್ಯಾಸ ರೂಢಿ ಮಾಡಿ. ಇದರಿಂದ ಮನೆಯಲ್ಲಿ ಸಾತ್ವಿಕ ವಾತಾವರಣ ವೃದ್ಧಿಯಾಗುತ್ತದೆ. ಇನ್ನು ಇಪ್ಪತ್ತೊಂದನೆಯದಾಗಿ, ಆಗ್ನೇಯ ದಿಕ್ಕಿನಲ್ಲಿ ಅಂದರೆ ದಕ್ಷಿಣ ಮತ್ತು ಪೂರ್ವ ಮಧ್ಯದ ದಿಕ್ಕಿನಲ್ಲಿ ಅಡುಗೆ ಮನೆ ಇರಬೇಕು. ಅದು ಇಲ್ಲವೆಂದಾದಲ್ಲಿ ನಿಮ್ಮ ಅಡುಗೆ ಮನೆಯ ಒಂದು ಆಗ್ನೇಯ ದಿಕ್ಕಿನಲ್ಲಿ ಗ್ಯಾಸ್ ಸ್ಟವ್ ಅನ್ನಾದರೂ ಕೂಡ ನೀವು ಇಡಬೇಕಾಗತ್ತೆ. ಇನ್ನು ಇಪ್ಪತ್ತೆರಡನೆಯದಾಗಿ, ಅಡುಗೆ ಮನೆಯಲ್ಲಿ ಔಷಧಗಳನ್ನು ಇಡಬೇಡಿ. ನೆಗೆಟಿವ್ ಎನರ್ಜಿ ಬಂದು ನಮ್ಮನ್ನು ಕಾಡಿ ಅಪಾಯವನ್ನು ತಂದೊಡ್ಡುತ್ತೆ. ಇನ್ನು ಇಪ್ಪತ್ತ್ಮೂರನೇ ಒಂದು ನಿಯಮ ಅಂದರೆ, ಆಹಾರ ಸೇವಿಸಿದ ನಂತರ ಎಂಜಲು ಮುಸುರೆಗಳನ್ನು ತುಂಬ ಕಾಲ ಹಾಗೆ ತೊಳೆಯದೆ ಇಡಬಾರ್ದು, ತಕ್ಷಣವೇ ತೊಳಿಬೇಕಾಗತ್ತೆ. ಇನ್ನು ಇಪ್ಪತ್ನಾಲ್ಕದಾಗಿ, ನೀವು ಮಲಗುವಂತಹ ಕೋಣೆಯಲ್ಲಿ ಕನ್ನಡಿಯನ್ನ ಇಟ್ಕೊಳ್ಬೇಡಿ. ಒಂದು ವೇಳೆ ಕನ್ನಡಿ ತೆಗೆದುಹಾಕಲು ಸಾಧ್ಯವಿಲ್ಲವೆಂದಾದರೆ ನಿಮ್ಮ ಮುಖ ಕಾಣದಂತೆ ಕನ್ನಡಿಯನ್ನ ಬಟ್ಟೆಯಿಂದ ಮುಚ್ಚಿ. ರಾತ್ರಿ ಹೊತ್ತಲ್ಲಿ ಕನ್ನಡಿಯನ್ನ ನೋಡುವುದು ಅಷ್ಟು ಒಳ್ಳೆಯದಲ್ಲ.
ಇನ್ನು ಇಪ್ಪತ್ತೈದನೆಯದಾಗಿ, ವರ್ಷಕ್ಕೆ ಒಮ್ಮೆಯಾದರೂ ಗಣಹೋಮವನ್ನು ಮಾಡಿದರೆ ತುಂಬ ಉತ್ತಮ. ಇದರಿಂದ ಮನೆಯ ವಾಸ್ತು ಸದೃಢವಾಗಿರುತ್ತದೆ. ಇನ್ನು ಇಪ್ಪತ್ತಾರನೇದಾಗಿ, ವರ್ಷಕ್ಕೆ ಒಮ್ಮೆಯಾದರೂ ಅತಿಥಿ ಸತ್ಕಾರವನ್ನು ಮಾಡಬೇಕಾಗುತ್ತೆ. ಪೂಜೆ ಮಾಡಿ ಯೋಗ್ಯರಿಗೆ ದಾನ ಧರ್ಮವನ್ನು ನೀಡಿದರೆ ಸಂಪತ್ತು ದೈವಿಕ ರೂಪ ಪಡೆಯುತ್ತದೆ. ಇನ್ನು ಇಪ್ಪತ್ತೇಳನೇದಾಗಿ, ಸಾಧ್ಯವಿದ್ದಲ್ಲಿ ನಿತ್ಯವೂ ಮನೆಯ ಸಮೀಪದ ದೇವಾಲಯ ಸಂದರ್ಶನ ಉತ್ತಮ. ಯಾವುದಾದ್ರೂ ಹತ್ತಿರದಲ್ಲಿ ದೇವಾಲಯ ಇತ್ತು ಅಂದರೆ ಪ್ರತಿನಿತ್ಯ ಹೋಗಿ ದೇವರನ್ನ ದರ್ಶಿಸ್ಕೊಂಡು ಬನ್ನಿ. ಇನ್ನು ಇಪ್ಪತ್ತೆಂಟನೆಯದಾಗಿ, ಸ್ನಾನವಿಲ್ಲದೆ ಊಟ ಮಾಡುವುದು ಒಳಿತಲ್ಲ. ಸ್ನಾನ ಮಾಡಿ ಸ್ನಾನದ ನಂತರವೇ ನಾವು ಆಹಾರವನ್ನು ಸೇವಿಸಬೇಕು. ಅನ್ನವು ದೇವರಿಗೆ ಸಮಾನ. ಇನ್ನು ಇಪ್ಪತ್ತೊಂಬತ್ತನೆಯದಾಗಿ, ನಿಮಗೆ ಸಮಯವಿಲ್ಲದಿದ್ದರೂ ಕೆಲವು ನಿಯಮಗಳನ್ನಾದರೂ ನಾವು ಪಾಲಿಸಲೇಬೇಕಾಗುತ್ತೆ. ತಾನಾಗಿಯೇ ಇದರಿಂದ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಮೂವತ್ತನೆಯದಾಗಿ, ಹಣದಿಂದ ನಾವು ಏನನ್ನ ಕೂಡ ಕೊಂಡ್ಕೊಳ್ಬಹುದು, ಆದರೆ ಮನಸ್ಸಿನ ಶಾಂತಿ ನೆಮ್ಮದಿನೇ ಇಲ್ಲ ಅಂದರೆ ಅದು ಸಿಗಬೇಕು ಅಂದರೆ ಹಣದಿಂದ ಆಗೋದಿಲ್ಲ. ನಮ್ಮ ಪೂರ್ವಜರು ಹೇಳಿಕೊಟ್ಟ ಸಂಪ್ರದಾಯಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಆಚರಿಸೋದ್ರಿಂದ ಮನೆಯಲ್ಲಿ ಮಾನಸಿಕವಾಗಿ ನೆಮ್ಮದಿ ಶಾಂತಿ ನೆಲೆಯೂರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದಷ್ಟು ನಿಯಮಗಳನ್ನು ನಾವು ಅನುಸರಿಸೋದ್ರಿಂದ, ಈ ಒಂದಷ್ಟು ಪದ್ಧತಿಗಳನ್ನು ನಾವು ಆಚರಿಸೋದ್ರಿಂದ ನಮ್ಮ ಮನೆಗೆ ದಾರಿದ್ರ್ಯ ಬರದಂತೆ ನಾವು ತಡೆ ಹಿಡಿದುಕೊಳ್ಬಹುದು. ಉತ್ತಮ ಸಂಸ್ಕಾರ ಉತ್ತಮವಾಗಿ ನಾವು ನಮ್ಮ ಮಕ್ಕಳಿಗೆ ಅದನ್ನು ತಿಳಿಸ್ಕೊಡೋದ್ರಿಂದ ಅವರು ಕೂಡ ಸಂಸ್ಕಾರವಂತರಾಗಿ ಬೆಳೀತಾರೆ. ಮುಂಬರುವಂತಹ ಒಂದು ಪೀಳಿಗೆ ಅತ್ಯುತ್ತಮವಾದ ಜೀವನವನ್ನು ಕಟ್ಟಿಕೊಳ್ಳೋದಿಕ್ಕೆ ಈ ಎಲ್ಲವೂ ಕೂಡ ಅತಿ ಮುಖ್ಯವಾಗಿ ಅಂಶವಾಗ್ತವೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಅನುಸರಿಸಿ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.